ಸುಮಾರು 30 ವರ್ಷಗಳಿಂದ ಸಮಾಜ ಸೇವೆ ನಾನು ಮಾಡಿದ್ದೀನೋ, ಅದು ಪ್ರಶಸ್ತಿಗಳಿಗಾಗಲಿ ಅಥವಾ ಮಾನ ಸನ್ಮಾನಗಳಿಗಾಗಲಿ ಡಾಕ್ಟರೇಟ್ಗಳಿಗಾಗಲಿ ಮಾಡಿಲ್ಲ. ನಂದು ನಿಜವಾದ ಕರ್ತವ್ಯ, ನನ್ನ bounden duty to the society that I have born in. ನಾನು ಸಮಾಜದಲ್ಲಿ ಎಲ್ಲಿ ಹುಟ್ಟಿದ್ದೀನೋ, ಎಲ್ಲಿ ಬೆಳೆದು ಬಂದಿದ್ದೀನೋ, ಆ ಸಮಾಜಕ್ಕೆ ನಾನು ಮಾಡುವ ಕರ್ತವ್ಯ ಅಂತ ಮಾಡಿರೋದ್ರಿಂದ ನಾನು ಅದನ್ನು ಬಯಸಿರಲಿಲ್ಲ. ಆದರೆ ಆರಿಸಿಕೊಂಡ ಸನ್ಮಾನಗಳನ್ನು ನಾನು ಒಪ್ಪಿಕೊಳ್ಳುವುದು ನನ್ನ ಕರ್ತವ್ಯ. ಅದು ನಾನು ಖಂಡಿತ ಒಪ್ತಾ ಇದ್ದೀನಿ. ನನಗೆ ಹಿಂದೆ ಯುರೋಪಿಯನ್ ಇಂಟರ್ನ್ಯಾಷನಲ್ ಯೂನಿವರ್ಸಿಟಿ, ಅದು 51ನೇ world rank university, professional doctorate ಕೊಟ್ಟಿದ್ದರು. ಆದರೆ ನನ್ನ ಮಾತೃ ಭೂಮಿಯಲ್ಲಿ, ನಮ್ಮದೇ ಆದ ಒಂದು ಮಂಗಳೂರಿನಲ್ಲಿ ನನಗೆ ಈ ಆನರರಿ ಡಾಕ್ಟರ್ ನೀಡಿದ್ದು, ಇದು ಭಾಳ ಮಹತ್ವದ ಮತ್ತು ಒಂದು ಪ್ರೈಡ್ ಅಂತ ಏನು ಹೇಳ್ತೀವಲ್ಲ, ಅದ ಗೌರವ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ಏನು ಒಂದು ನನ್ನ ಜೀವನದಲ್ಲಿ ನಿರ್ಧಾರ ನಾನು ಮದುವೆಯ ಸಂದರ್ಭದಲ್ಲಿ ತೆಗೆದುಕೊಂಡನೋ, ಅದೇ ರೀತಿ ಅವರು ಒಂದು ತೀರ್ಮಾನವನ್ನು ತಗೊಂಡು ಒಂದು ಹರಕೆ ಮಾಡಿದ್ದಲ್ಲಿ, ಆವಾಗ ಅವರಲ್ಲಿದ್ದ ಯಾವುದೇ ಪ್ರಮಾಣ ಆಗಿರ್ಬೋದು, ಅದೇನು ಅಷ್ಟೊಂದು ಮಾಡಬೇಕು ಇಷ್ಟೊಂದು ಮಾಡಬೇಕಂತಿಲ್ಲ, ಸಮಾಜಕ್ಕೆ ಒಂದು ಮೀಸಲಾಗಿಟ್ಟು ಅವರು ಮಾಡಿದ್ದೇ ಆದರೆ, ಯಾಕಂದರೆ ಒಂದ್ಸಲ ಹರಕೆ ಮಾಡಿದ ಮೇಲೆ ನೀವು ಖಂಡಿತವಾಗಿ ಅದನ್ನು ಕೊಡಲೇಬೇಕಾಗುತ್ತದೆ. ನಿಮ್ಮದಲ್ಲ ಅದು ಹಣ. ಆವಾಗ ನಿಮಗೆ ಅದು ದುಃಖನೂ ಆಗಲ್ಲ, ನೋವು ಆಗೋದಿಲ್ಲ, ಕೊಡೋದಕ್ಕೆ ಕೊಡಲೇಬೇಕಾಗುತ್ತದೆ. ಇದು ಮಾಡಿದರೆ ಎಲ್ಲ ಕಾರ್ಯಗಳಿಗೆ, ಎಲ್ಲ ಅಗತ್ಯಗಳಿಗೆ, ಜನರ ಬೇಡಿಕೆಗಳಿಗೆ ಸರ್ಕಾರವನ್ನೇ ನಾವು ಅವಲಂಬಿಸಬೇಕಾಗಿಲ್ಲ. ನಮ್ಮಲ್ಲೇ ನಾವು ಆ ಸುಧಾರಣೆಯನ್ನು ತರೋದಕ್ಕೆ ಸಾಧ್ಯ ಆಗುತ್ತದೆ ಅಂತ ನನ್ನ ಭಾವನೆ. ಅದರಿಂದ ಎಲ್ಲರಿಗೂ ನಾನು ಇದೇ ರೀತಿಯ ಒಂದು ಕರೆ ಕೊಡ್ತೀನಿ. ಆದಷ್ಟು ಮಟ್ಟಿಗೆ ನಿಮ್ಮಲ್ಲಿ ನಿಮ್ಮ ಆದಾಯದ ಒಂದು ಸಣ್ಣ ಭಾಗವನ್ನು ಸಮಾಜಕ್ಕೆ ಮೀಸಲಾಗಿಡಿ ಅಂತ ನಾನು ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೀನಿ.